ಇದು ತರ ಬಂದೋಬಸ್ತ್ ಐತೆ ಮಾಡಿರೆ ಮತ್ ನೋಡು, ಮತ್ ಮನಿ ಆಮೇಲೆ ಹೇಳಿದ್ರಲ್ಲ, ಏನ ಇದು ಮೂವತ್ತು ಸಾವಿರ ದುಡ್ಡು ಮತ್ತೆ ಏನ ಎಕ್ಸ್ಟ್ರಾ ಹಾಕ್ಸಾಕತ್ತೀರಿ ಅಂತೇಳಿ.
ಫೈಲ್ ಫೌಂಡೇಶನ್ ಮಾಡಿ. ರೌಂಡ್. ಎಕ್ಸ್ಟ್ರಾ ಯಾರು?
ಇಲ್ಲಮ್ಮ, ಹೊಳ್ಳಿ ಈಗ ಅಷ್ಟು ತೆಗಿಸಿ ಕಟ್ಟಿಸ್ಕೊಡ್ತೀನಿ, ಎಲ್ಲ ಬೀಳಿಸಿ ಕಟ್ಟಿಸ್ಕೊಡ್ತೀನಿ.
ಅದ ಕೆಡ್ಸ್ಯಾರ, ಇದು ಬೆಳ್ಸ್ಯಾರಲ್ರಿ ಎಲ್ಲದನ್ನು.
ಹಾ, ಹ್ಮ್ ಮಾಡ್ತೇನೆ ಮಾಡ್ತೀನಿ ಮಾಡ್ತೀನಿ.
ಆಯ್ತು ಸರ, ಚಲೋತ್ನ್ಯಾಗ ಮಾಡ್ಕೊಟ್ಟು ಬಿಡ್ರಿ. ಬಡವ್ರು ನಾವ್ ಹಗ್ಲಲ್ ಮಾಡ್ಕೊಳದು ಆಗಲಾರ್ದ್ರಿ ಅದು.
ಈಗ ಯಾರ್ಯಾರು ಒಂದ್ ಮಂದಿ ಯಾವ ಉಳ್ದಾವ ಅಂತ ನೋಡ್ರಿ, ಯಾರು ಇದ್ರ ಅವ್ರು ಹೇಳ್ಬಿಡ್ರಿ, ಅವ್ರಿಗೂ ಸ್ವಲ್ಪ ಬಂದ್ ಅದನ್ನ ಇನ್ನೊಂದು ಏಳೆಂಟು ಎಷ್ಟು ಉಳ್ದಾವಪ್ಪ
ಒಂದು ಎಂಟು ಹತ್ತು ಎಂಟರಿಂದ ಹತ್ತು ಉಳ್ದಾವ ಸರ್.
ಅವ್ರಿಗೆ ಯಾರು ನೋಡ್ರಿ, ಅವ್ರು ಇಲ್ಲಿ ಇದ್ರ ಸರಿ.
ಇಲ್ಲ, ತೊಂಬತ್ತು.
ನಗರದ ಎಸ್ ಆರ್ ಕೆ ಬಡಾವಣೆ, ಲಿಂಗೈಕ್ಯ ಎಸ್ ಆರ್ ಕಾಶಪ್ಪನವರ ಬಡಾವಣೆ ಅಂತ ಹೇಳಿ ಹಿಂದಿನ ನಮ್ಮ ಎರಡ್ ಸಾವಿರ ಹದಿನೇಳು ಹದಿನೆಂಟರಾಗ ನಮ್ಮ ನಗರಸಭೆಯವರು ಈ ಒಂದು ಏನು ಬಡಾವಣೆಯನ್ನ ಇವತ್ತು ನೇಮಕ ಮಾಡಿದ್ರು. ಈ ಹಿಂದೆ ನಮ್ಮ ತಾಯಿಯವರು ಶಾಸಕರಿದ್ದಾಗ ಹನ್ನೊಂದು ಎಕರೆ ಭೂಮಿಯನ್ನ ನಾವು ಆಶ್ರಯ ಯೋಜನೆಗಾಗಿ, ಬಡವರಿಗಾಗಿ ಇವತ್ತು ನಾವು ಮನೆಗಳನ್ನ ಕಟ್ಟಿಕೊಡ್ಬೇಕು, ಅವ್ರಿಗೆ ನಿವೇಶನ ಕೊಟ್ಟು ಮನೆಗಳನ್ನು ಕಟ್ಟಬೇಕು ಅನ್ನೋ ಒಂದು ಉದ್ದೇಶದಿಂದ ಇವತ್ತು ನಾವು ಎರಡ್ ಸಾವಿರದ ಮೂರರಲ್ಲಿ ಎರಡ್ ಸಾವಿರದ ಎರಡು ಮೂರರಲ್ಲಿ ಈ ಭೂಮಿಯನ್ನ ನಾವು ರಾಜೀವ್ ಗಾಂಧಿ ವಸತಿ ನಿಗಮದಿಂದ ಖರೀದಿಯನ್ನು ಮಾಡಿದ್ವಿ. ಇಲ್ಲಿ ಸುಮಾರು ಮುನ್ನೂರ ಮೂವತ್ನಾಲ್ಕು ಏನು ಪ್ಲಾಟ್ಗಳನ್ನು ಮಾಡಿ ಆ ಬಡವರಿಗೆ ನಾವು ಹಕ್ಕುಪತ್ರ ಕೂಡ ನನ್ನ ಅಧಿಕಾರದ ಅವಧಿಯಲ್ಲಿ ನಾನು ವಿತರಣೆಯನ್ನು ಮಾಡಿದ್ದೆ. ಆ ಹಿನ್ನೆಲೆಯಲ್ಲಿ ಇವತ್ತು ಅವರಿಗೆ ಮನೆ ಕಟ್ಟಿಕೊಡ್ಬೇಕು, ಯಾಕಂದರೆ ನಿವೇಶನ ಇದೆ, ಪಾಪ ಭಾಳಷ್ಟು ಬಡವರು ಮನೆ ಕಟ್ಕೊಳ್ಳೋಕೆ ಆಗೋದಿಲ್ಲ ಅಂತ ಪರಿಸ್ಥಿತಿಯಲ್ಲಿರುವಂಥ ಆ ಬಡವರಿಗೆ ಬಿ ಪಿ ಎಲ್ ಕಾರ್ಡ್ನಲ್ಲಿ ಬಿಲೋ ಪೋವರ್ಟಿ ಲೈನ್ ಕೆಳಗಡೆ ಇರುವಂಥವ್ರಿಗೆ ಏನು ನಮ್ಮ ರಾಜೀವ್ ಗಾಂಧಿ ವಸತಿ ನಿಗಮದಲ್ಲಿ ಅವಕಾಶಗಳಿದ್ದಾವೆ. ಆ ಒಂದು ಅವಕಾಶವನ್ನು ಅವ್ರಿಗೆ ಒದಗಿಸೋಕ್ಕೋಸ್ಕರ ಈಗಾಗಲೇ ನಾನು ಮತ್ತೆ ಎರಡು ಸಾವಿರ ಇಪ್ಪತ್ತ್ಮೂರರಲ್ಲಿ ಶಾಸಕನಾದ ಮೇಲೆ ಅವ್ರಿಗೆ ಈಗಾಗಲೇ ಹಿಂದಿನ ಸರ್ಕಾರದಲ್ಲೇ ಹಿಂದಿನ ಅವಧಿಯಲ್ಲೇ ನಾನು ಮಂಜೂರಾತಿಯನ್ನು ಮಾಡಿದ್ದೆ. ನಮ್ಮ ಎಸ್ ಎಂ ಪಾಟೀಲ್ ಅಂತ ಹೇಳಿ ಗುತ್ತಿಗೆದಾರರು ಕಾರ್ಯವನ್ನು ಕೂಡ ಪ್ರಾರಂಭ ಮಾಡಿದ್ರು. ಮನೆಗಳನ್ನು ನೋಡ್ತಾ ಇದ್ದೀರಿ ನೀವು, ಕಾಣ್ತದೆ ಅಲ್ಲಿ. ಆ ಮನೆಗಳನ್ನು ನಿರ್ಮಾಣ ಮಾಡುವಂಥದ್ದಲ್ಲಿ ಎರಡು ಸಾವಿರ ಹದಿನೆಂಟರಲ್ಲಿ ಏನು ಗೆದ್ದಂಥ ಸನ್ಮಾನ್ಯ ದೊಡ್ಡನಗೌಡ ಪಾಟೀಲ್ ಅವರು ಆ ಮನೆಗಳನ್ನು ನಿಲ್ಲಿಸಿದ್ರು. ಕಟ್ಟಡ ಮಾಡುವಂಥ ಬಡವರು ಮನೆಗಳನ್ನು ನಿಲ್ಲಿಸಿದ್ರು, ಉದ್ದೇಶಪೂರ್ವಕವಾಗಿ ನಿಲ್ಲಿಸಿದ್ರು. ಎರಡು ಸಾವಿರ ಇಪ್ಪತ್ತ್ಮೂರವರೆಗೂ ಕಟ್ಟಡ ಮಾಡಲಿಲ್ಲ. ನಾವು ಅನೇಕ ಹೋರಾಟ ಮಾಡಿದ್ವಿ ಇವ್ರ ಪರವಾಗಿ. ಇವತ್ತು ಅವ್ರಿಗೆ ಹಕ್ಕುಪತ್ರ ಕೊಡಿಸುವಂತ ಹಿಡಿದು ಎಲ್ಲದರಲ್ಲಿ ಹೋರಾಟವನ್ನು ಮಾಡಿದ್ರು ಕೂಡ ಅವರು ಯಾವುದೇ ಲೆಕ್ಕಿಸದೆ ಅವರ ಅಧಿಕಾರ ಅವಧಿಯಲ್ಲಿ ಏನು ನಲವತ್ತೆರಡು ಎಕರೆ ನಾವು ಭೂಮಿ ತೆಗೆದುಕೊಂಡು ಅಲ್ಲಿ ಹದಿನೈದು ನೂರ ಅರವತ್ತು ಹಕ್ಕುಪತ್ರಗಳನ್ನು ಮಾಡಿದ್ವಿ. ಇಲ್ಲಿ ಮುನ್ನೂರ ಮೂವತ್ನಾಲ್ಕು ಹಕ್ಕುಪತ್ರಗಳನ್ನು ಮಾಡಿದ್ವಿ. ಮತ್ತು ಗುರ್ಲಿಂಗಪ್ಪ ಕಾಲೋನಿಯಲ್ಲಿ ಸುಮಾರು ಒಂದೂರ ಎಂಬತ್ನಾಲ್ಕು ಹಕ್ಕುಪತ್ರಗಳನ್ನು ನಾವು ವಿತರಣೆ ಮಾಡಿದ್ವಿ. ಅವನ್ನೆಲ್ಲವನ್ನು ಸ್ಥಗಿತಗೊಳಿಸಿದ್ರು.
ಆ ಒಂದು ನಿಟ್ಟಿನಲ್ಲಿ ಇವತ್ತು ಮತ್ತೆ ಇವತ್ತು ಜನರ ಆಶೀರ್ವಾದ ನಾನು ನಾನು ಏನು ಅಧಿಕಾರಕ್ಕೆ ಬಂದಿದ್ದೀನಿ, ಅವರಿಗೆ ನಿವೇಶನ ನಾನೇ ಕೊಟ್ಟಿದ್ದೆ. ಇವತ್ತು ಮನೆ ಕಟ್ಟಿಕೊಡೋದಕ್ಕೆ ಈಗಾಗಲೇ ಸರ್ಕಾರ ಸುಮಾರು ಒಂದು ಸಾವಿರ ಮನೆಗಳನ್ನು ಇವತ್ತು ರಾಜೀವ್ ಗಾಂಧಿ ವಸತಿ ನಿಗಮ ಮಂಜೂರಾತಿ ಮಾಡಿದೆ. ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಮತ್ತು ನಮ್ಮ ಸಚಿವರಾದಂಥ ಸನ್ಮಾನ್ಯ ಜಮೀರ್ ಅಹಮದ್ ಖಾನ್ ಅವರು ಏನು ಒಂದು ಸಾವಿರ ಮನೆಗಳನ್ನು ಇಳಕಲಿಗೆ ಕೊಟ್ಟಿದ್ದಾರೆ ಮತ್ತು ಗ್ರಾಮೀಣಕ್ಕೆ ಹದಿನೈದು ನೂರು ಮನೆಗಳನ್ನು ಕೊಟ್ಟಿದ್ದಾರೆ ಮತ್ತು ಹುನಗುಂದಕ್ಕೆ ಕೂಡ ಐದುನೂರು ಮನೆಗಳನ್ನು ಕೊಟ್ಟಿದ್ದಾರೆ. ಐದುನೂರು ಮನೆಗಳನ್ನು ಕಟ್ಟಡಕ್ಕೆ ಅನುದಾನವನ್ನು ಬಿಡುಗಡೆ ಮಾಡಿದ್ದಾರೆ. ಆ ಅನುದಾನದಲ್ಲಿ ಇವತ್ತು ಅವರಿಗೆ ಒಂದು ಸಾವಿರ ಮನೆಗಳನ್ನು ಕಟ್ಟೋದಕ್ಕೆ ಈಗ ಮುನ್ನೂರ ಮೂವತ್ತ್ನಾಲ್ಕು ಇಲ್ಲಿ ಮನೆಗಳನ್ನು ಕಟ್ಟುವಂಥದ್ದು ಮತ್ತು ನಲವತ್ತೆರಡು ಎಕರೆಯಲ್ಲಿ ಸುಮಾರು ಏಳ್ನೂರ ಚಿಲ್ಲರ ಅಲ್ಲಿ ಇನ್ನೂ ಉಳಿದಂಥ ಮನೆಗಳನ್ನು ಅಲ್ಲಿ ಕಟ್ಟಡ ಮಾಡೋದಕ್ಕೆ ಈಗಾಗಲೇ ಸರ್ಕಾರ ಆದೇಶ ಮಾಡಿದೆ. ಅದಕ್ಕೆ ನಮ್ಮ ಎಸ್ ಎಂ ಪಾಟೀಲ್ ಏನು ಹಿಂದೆ ಅವರೇ ಗುತ್ತಿಗೆಯನ್ನು ಪಡೆದು ಇದು ಪ್ರಾರಂಭ ಮಾಡಿದ್ರು. ಅವನ್ನ ಉದ್ದೇಶಪೂರ್ವಕವಾಗಿ ಇವರು ಹಿಂದಿನ ಶಾಸಕರು ಏನು ಮನೆಯನ್ನು ಕಟ್ಟಬಾರ್ದು ಅಂತೇಳಿ ಅವ್ರ ಮೇಲೆ ಅನೇಕ ಆರೋಪಗಳನ್ನು ಮಾಡಿದರು. ದುಡ್ಡು ಕಟ್ಕೊಂಡು ಓಡೋಗ್ಯಾರ. ಹಿಂದಿನ ಅಧ್ಯಕ್ಷರು ಕೂಡ, ನಗರಸಭೆ ಅಧ್ಯಕ್ಷರಿದ್ರು ಒಬ್ರು ಮೇಡಮ್ ಅವರು, ಅವರು ಕೂಡ ಆರೋಪ ಮಾಡಿದರು, ಏನು ಗುತ್ತಿಗೆದಾರರು ದುಡ್ಡು ತಗೊಂಡು ಓಡೋಗ್ಯಾರ, ಅದನ್ನ ಶಾಸಕರು ತೊಗೊಂಡು ತಿಂದಾರ, ನಮ್ಮೇಲೆಲ್ಲ ಆರೋಪ ಮಾಡಿದ್ರು. ಶಾಸಕರು ತಿಂದರು, ಎಲ್ಲಿ ತಿಂದ್ರು, ಹೆಂಗೆ ತಿನ್ನಕ್ಕೆ ಬರುತ್ತೆ ಅನ್ನೋದು ಅವ್ರಿಗೆ ಕಾನೂನಿನ ಅರಿವಿಲ್ಲ. ಅವ್ರ ಅವಧಿಯಲ್ಲಿ ಡಿ ಸಿ ಕೂಡ ಮನವಿ ಮಾಡಿಕೊಂಡ್ರು, ಇದ್ರ ತನಿಖೆ ಆಗ್ಬೇಕು ಅಂತ. ಅವ್ರದೇ ಸರ್ಕಾರ ಇತ್ತು, ಅವ್ರದೇ ಜಿಲ್ಲಾಧಿಕಾರಿಗಳಿದ್ರು, ಅವರೇ ಶಾಸಕರಿದ್ದಾಗ ತನಿಖೆ ಮಾಡಿಸುವಂತ ಎಲ್ಲಿ ಬರುತ್ತೆ ತನಿಖೆ ಮಾಡುವಂಥದ್ದು? ತಪ್ಪಾಗಿದ್ರಲ್ಲ ತನಿಖೆ ಆಗೋದು. ಇಂಥವೆಲ್ಲ ಉದ್ದಾಟತನದಿಂದ ಬಡವರ ಹೊಟ್ಟೆ ಮೇಲೆ ಕಾಲು ಕೊಡುವಂಥ ಕೆಲಸ ದೊಡ್ಡನಗೌಡ ಪಾಟೀಲ್ ಮಾಡಿದ ಮತ್ತು ಅಧಿಕಾರಿಗಳು ಕೂಡ ಮಾಡಿದ್ರು ಅವ್ರ ಜೊತೆಗೆ ಸೇರಿಕೊಂಡು. ನಗರಸಭೆ ಪೌರಾಯುಕ್ತ ಇರ್ಬೋದು, ಜಿಲ್ಲಾ ಆಡಳಿತ ಇರ್ಬೋದು, ನಾವು ಅನೇಕ ಹೋರಾಟಗಳನ್ನು ಮಾಡಿ ಮನವಿ ಮಾಡಿಕೊಂಡ್ರು ಕೂಡ ನಮ್ಮನ್ನು ಯಾರನ್ನೂ ಕ್ಯಾರೆ ಅನ್ನಲಿಲ್ಲ ಹಿಂದಿನ ಸರ್ಕಾರದಲ್ಲಿ. ನಾವು ಅದಕ್ಕೆ ಈಗ ಮನೆ ಕಟ್ಟಿಕೊಡುವಂಥ ನಿಟ್ಟಿನಲ್ಲಿ ಈಗ ನಮ್ಮ ಎಸ್ ಎಂ ಪಾಟೀಲ್ ಅವರು ಗುತ್ತಿಗೆದಾರರು ಈಗಾಗಲೇ ಆ ಮನೆ ಕಟ್ಟಡವನ್ನು ಪ್ರಾರಂಭ ಮಾಡಿದ್ದಾರೆ. ಸುಮಾರು ಆರು ತಿಂಗಳಲ್ಲಿ ಅವರು ಮನೆ ಮುಗಿಸ್ಕೊಡುವಂಥ ಯಾವ ವಿಚಾರದಲ್ಲಿ ಈಗ ಹೊಂದಿದ್ದಾರೆ. ಇವತ್ತು ಈ ಮನೆಗಳಾಗಿರ್ಬೋದು, ಇಲ್ಲಿ ಮುನ್ನೂರ ಮೂವತ್ತ್ನಾಲ್ಕು ಮತ್ತು ಅಲ್ಲಿ ಏಳ್ನೂರ ಚಿಲ್ಲರ ಏನು ನಲವತ್ತೆರಡು ಎಕರೆದಲ್ಲಿ ಕೂಡ ಅದನ್ನು ಕಟ್ಟಡವನ್ನು ಮಾಡಿ ಪಾಪ ಬಡವರಿಗೆ ಆ ಮನೆಗಳನ್ನು ನಮ್ಮ ಮಾನ್ಯ ಮುಖ್ಯಮಂತ್ರಿಗಳನ್ನು ಕರ್ಕೊಂಡು ಬಂದು ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ನಮ್ಮ ಜಮೀರ್ ಖಾನ್ ಅವ್ರನ್ನ ಕರೆದು ಉದ್ಘಾಟನೆಯನ್ನು ಮಾಡಿಸೋದಕ್ಕೆ ನಾನು ಇವತ್ತು ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ. ಇನ್ನೂ ಹಲವಾರು ಜನರಿಗೆ ಇಲ್ಲಿ ನಿವೇಶನ ಇಲ್ಲ. ಪಾಪ ಸುಮಾರು ಐದು ಸಾವಿರಕ್ಕೂ ಹೆಚ್ಚು ಜನ ನಮ್ಮ ನಗರಸಭೆ ಸರ್ವೆ ಮಾಡಿದೆ. ಸುಮಾರು ಐದು ಸಾವಿರಕ್ಕೂ ಹೆಚ್ಚು ಜನ ಇನ್ನೂ ನಿವೇಶನ ಇಲ್ಲ, ಪಾಪ ಮನೆಗಳಿಲ್ಲ, ಕುಟುಂಬಗಳು ದೊಡ್ಡದಾಗಿದ್ದಾವೆ, ಅವರಿಗೆ ಮನೆಗಳನ್ನು ನಿವೇಶನವನ್ನು ಕೊಡಬೇಕು ಅನ್ನೋದು ಕೂಡ ವಿಚಾರವನ್ನು ಹೊಂದಿದ್ವಿ. ಸುಮಾರು ಎಂಬತ್ತು ಎಕರೆ ಮತ್ತೆ ನಾವು ಇವತ್ತು ತೆಗೆದುಕೊಂಡು ಅದನ್ನು ಸರ್ಕಾರ ರಾಜೀವ್ ಗಾಂಧಿ ವಸತಿ ನಿಗಮಕ್ಕೆ ನಾವು ಪ್ರಸ್ತಾವನೆಯನ್ನು ಕೂಡ ಕಳಿಸಿದ್ದೀವಿ. ಅದು ಮಂಜೂರಾತಿ ಬಂದ ತಕ್ಷಣ ಆ ಐದು ಸಾವಿರ ಜನಕ್ಕೆ ಕೂಡ ನಿವೇಶನವನ್ನು ಕೊಟ್ಟು ಮನೆ ಕಟ್ಟಿಕೊಡುವಂಥ ಕೆಲಸ ಖಂಡಿತವಾಗಿ ಮಾಡ್ತೀವಿ ಅನ್ನೋ ಒಂದು ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಮತ್ತು ಈಗ ನಲವತ್ತೆರಡು ಎಕರೆದಲ್ಲಿ ಏಳ್ನೂರು ಚಿಲ್ಲರ ಮನೆಯನ್ನು ಕಟ್ಟಿ ಈಗಾಗಲೇ ನಾನು ಬಂದ ಮೇಲೇ ಹಕ್ಕುಪತ್ರ ಕೊಟ್ಟೆ. ಯಾಕಂದ್ರೆ ಅಲ್ಲಿ ಹಕ್ಕುಪತ್ರ ಕೂಡ ಕೊಡ್ಲಾರ್ದ ಇದೇ ದೊಡ್ಡ ಗೋಡ ಇಟ್ಕೊಂಡು ಕೂತಿದ್ದ. ಲಾಸ್ಟ್ ಇನ್ನೇನು ಒಂದು ಅದಕ್ಕೆ ಒಂದು ಒಂದು ತಿಂಗಳ ಅಧಿಕಾರ ಇನ್ನೇನು ಮುಗೀತಿತ್ತಂದಾಗ ತೊಗೊಂಬಂದು ಹಕ್ಕುಪತ್ರ ಕೊಡಕ್ಕೆ ಬಂದ. ಅವತ್ತು ನಮ್ಮ ಪಾಪ ಫಲಾನುಭವಿಗಳು ನ್ಯಾಯಾಲಯಕ್ಕೆ ಹೋಗಿ ತಡೆಯಾಜ್ಞೆಯನ್ನು ತಂದಿದ್ರು. ಆ ತಡೆಯಾಜ್ಞೆಯನ್ನು ಹಿಂತಕೊಂಡ್ರು. ತದನಂತರ ನಾವು ಹಕ್ಕುಪತ್ರವನ್ನು ಕೂಡ ವಿತರ ವಿತರಣೆಯನ್ನು ಮಾಡಿದ್ದೀವಿ. ಈಗ ಅಲ್ಲಿ ಕೂಡ ಮನೆಯನ್ನು ಕಟ್ಟಿಕೊಡುವಂಥದ್ದು ಮತ್ತು ಎಂಬತ್ತು ಎಕರೆ ಭೂಮಿಯನ್ನು ಕೂಡ ತೆಗೆದುಕೊಂಡು ಅವರಿಗೂ ಕೂಡ ನಿವೇಶನವನ್ನು ಮನೆಯನ್ನು ಇದೇ ನನ್ನ ಅವಧಿಯಲ್ಲಿ ಏನೇ ಇನ್ನೂ ಮೂರುವರೆ ವರ್ಷ ಅವಧಿ ಇದೆ, ಈ ಅವಧಿಯಲ್ಲೇ ಆ ನಲವತ್ತೆರಡು ಎಕರೆ ಮನೆಯನ್ನು ಇರುವಂತಹ ಇನ್ನೂ ನಿವೇಶನ ಏನು ಉಳಿದಿದ್ದಾವೆ ಆ ಎಲ್ಲರಿಗೂ ಕೂಡ ಮನೆಯನ್ನು ಕಟ್ಟಿಕೊಡುವಂಥ ಕೆಲಸ ಖಂಡಿತವಾಗಿ ಎಲ್ಲರಿಗೂ ಕೂಡ ಮನೆಯನ್ನು ಕಟ್ಟಿಕೊಡುವಂಥ ಕೆಲಸ ಮಾಡೇ ಮಾಡ್ತೀವಿ. ಯಾರು ನಮ್ಮ ಇಳಕಲ್ ನಗರದಲ್ಲಿ ಬಡ ನೇಕಾರರಿದ್ದಾರೆ, ಕಾ ಕೂಲಿ ಕಾರ್ಮಿಕರಿದ್ದಾರೆ, ಪಾಪ ಅಂಥವ್ರಿಗೆಲ್ಲರಿಗೂ ಕೂಡ ಇವತ್ತು ನಿವೇಶನ ಕೊಟ್ಟು ಅವರಿಗೂ ಕೂಡ ಮನೆ ಕಟ್ಟಿಕೊಡುವಂಥ ಕೆಲಸ ಬರೋ ದಿನಗಳಲ್ಲಿ ಮಾಡ್ತೀನಿ. ಈ ಒಂದು ತಾರತಮ್ಯವನ್ನು ಮಾಡಿದ್ದಕ್ಕೆ ಇವತ್ತು ಜನರು ತಕ್ಕ ಪಾಠ ಕಲಿಸಿದ್ದಾರೆ ಸನ್ಮಾನ್ಯ ದೊಡ್ಡಗೌಡಗ. ಇನ್ನೂ ಕೂಡ ಬುದ್ಧಿ ಬಂದಿಲ್ಲ ಆ ಮನುಷ್ಯನಿಗೆ. ಬರೇ ಉದ್ದ ಉಡಾಪಿ ಮಾತುಗಳನ್ನು ಮಾತಾಡಿಕೊಂಡು ಮೂರು ತಿಂಗಳಿಗೊಮ್ಮೆ ಟೂರಿಂಗ್ ಥಿಯೇಟರ್ ಮಾಡ್ಯಾರ. ಹುಣಗುಂದು ಇಳಕಲ್ ಇಳಕಲ್ ತಾಲೂಕನ್ನು ಹುಣಗುಂದ ತಾಲೂಕನ್ನು ಟೂರಿಂಗ್ ಥಿಯೇಟರ್ ಮಾಡ್ದಾರ ಅಪ್ಪ ಮಗ ಕೂಡಿ. ಏನು ಮೂರು ತಿಂಗಳಿಗೊಮ್ಮೆ ಬರ್ತಾರ, ಒಂದು ಪ್ರೆಸ್ ಮೀಟ್ ಮಾಡ್ತಾರ, ಮತ್ತೆ ಓಡ್ ಹೋಗ್ತಾರ, ಮತ್ತೆ ಮೂರು ತಿಂಗಳು ಬರೋದೇ ಇಲ್ಲ ಊರಿಗೆ, ಮನ್ಯಾಗೆ ಇರೋದಿಲ್ಲ ಅವರು ಅಪ್ಪ ಮಗ. ಅದಕ್ಕೆ ಜನರು ಯಾರನ್ನ ಗೆಲ್ಲಿಸ್ಬೇಕು ಅನ್ನೋದು ವಿಚಾರ ಮಾಡಿದ್ರು, ಅದನ್ನು ಮಾಡಿದ್ದಾರೆ. ನಾನು ಜನರಿಗೆ ಮತ್ತೊಮ್ಮೆ ತಮ್ಮ ಮಾಧ್ಯಮದ ಮುಖಾಂತರ ನಾನು ಧನ್ಯವಾದಗಳನ್ನು ಅರ್ಪಿಸ್ತೇನೆ. ನಿಮಗೆ ಏನು ನಾನು ಭರವಸೆಯನ್ನು ಕೊಟ್ಟಿದ್ದೀನಿ, ನಿಮಗೆ ಮಾತು ಕೊಟ್ಟಿದ್ದೀನಿ, ಆ ಮಾತನ್ನು ಉಳಿಸ್ಕೊಂಡು ನಾನು ನಿಮ್ಮ ಮೆಚ್ಚುಗೆಗೆ ಪಾತ್ರನಾಗಿ ನಡೀತೀನಿ ಅನ್ನೋ ಒಂದು ಭರವಸೆಯನ್ನು ನಾನು ಈ ಸಂದರ್ಭದಲ್ಲಿ.